ನೋಡಿ, ಕುಕ್ಕರ್ಗೆ ನಾನಿಲ್ಲಿ ಎರಡು ಸ್ಪೂನ್ ಆಗಷ್ಟು ತೊಳೆದಿಟ್ಕೊಂಡಿರುವಂಥ ಹೆಸರು ಕಾಳನ್ನು ಹಾಕ್ತಾಯಿದ್ದೀನಿ ರೀ. ಎರಡು ಸ್ಪೂನ್ ಆಗಷ್ಟೇ ಚೆನ್ನಾಗಿ ಬೇಳೆ. ನೋಡಿ, ನೀವು ನೆನೆಸ್ಬಿಟ್ಟು ಹಾಕ್ಬೋದು, ನಡೀತದೆ ರೀ. ಎರಡು ಸ್ಪೂನ್ ಆಗಷ್ಟೇ ಕಡಲೆಬೇಳೆ, ಎರಡು ಸ್ಪೂನ್ ಆಗಷ್ಟೇ ತೊಗರಿಬೇಳೆಯನ್ನು ಹಾಕಿದ್ದೀನಿ ರೀ ನಾನು. ಎಲ್ಲ ಬೇಳೆಗಳನ್ನ ತೊಳೆದ್ಬಿಟ್ಟು ಹಾಕಿದ್ದೀನಿ ರೀ ನಾನು ಇದಕ್ಕೆ. ಇದಕ್ಕೆ ನೋಡಿ ಸ್ವಲ್ಪ ಹಸಿ ಶುಂಠಿ, ಒಂದು ಈರುಳ್ಳಿಯನ್ನು ಹಾಕಿದ್ದೀನಿ ರೀ ನಾನು. ದಪ್ಪ ದಪ್ಪಾಗಿನೇ ಕಟ್ ಮಾಡಿ ಹಾಕಿದ್ದೀನಿ ನೋಡಿ. ಮೂರು ಮೆಣಸಿನ್ಕಾಯಿನ ಹಾಕಿದ್ದೀನಿ, ಮೂರು ಟೊಮ್ಯಾಟೊವನ್ನು ಹಾಕಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಹಾಗೆ ಸಿಪ್ಪೆ ಧರಿಸ್ಲೇನೆ ಹಾಕಿದ್ದೀನಿ ರೀ. ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರು. ನೋಡಿ, ಒಂದು ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರು, ಒಂದು ಸ್ವಲ್ಪ ಅರಿಶಿಣ, ಒಂದು ಸ್ಪೂನ್ ಆಗಷ್ಟೇ ಎಣ್ಣೆ. ಈಗ ಇದಕ್ಕೆ ಬಿಸಿ ನೀರನ್ನು ಹಾಕ್ಕೊಂಡಿದ್ದೀನಿ ರೀ. ತುಂಬ ಬಿಸಿನೂ ಅಲ್ಲ ನೋಡಿರಿ, ಸ್ವಲ್ಪ ಕಾಯ್ದಿರುವ ನೀರನ್ನೇ ಹಾಕ್ಕೊಂಡಿದ್ದೀನಿ ರೀ. ನೋಡಿ, ಈಗ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಮೂರು ಸಿಟಿನ ತಗೋತೀನಿ ರೀ. ನೋಡಿ, ಕುಕ್ಕರ್ ಬರಲಿ ರೀ, ಸಿಟಿ ಬಂದು ನಾನು ನಿಮಗೆ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿ, ಎಲ್ಲ ಬೇಳೆಗಳು ಚೆನ್ನಾಗಿ ಕುದ್ದಾವ ನೋಡಿರಿ, ಬೇಳೆ ಕಾಳೆಲ್ಲನೂ. ನೋಡಿ, ಇದಕ್ಕೆ ಉಪ್ಪು ಕಡಿಮೆ ಅನ್ಸಕತ್ತದ್ರಿ, ಇನ್ನೊಂದು ಚೂರನೇ ಉಪ್ಪನ್ನು ಹಾಕ್ತಿದ್ದೀನಿ. ನೋಡಿ, ಉಪ್ಪನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆಯನ್ನು ಹಾಕೊಂಡ್ರಿ. ಒಗ್ಗರಣೆಗೆ ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟು ತುಪ್ಪ, ಇನ್ನೊಂದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕೊಂಡಿದ್ದೀನಿ. ಒಂದು ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು, ಇಂಗನ್ನು ಹಾಕೊಂಡಿದ್ದೀನಿ ರೀ. ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕಿದ್ದೀನಿ ರೀ. ನೋಡಿ, ಎಣ್ಣೆ ಬೇಡ ಅಂದರೆ ಇದನ್ನು ಕಂಪ್ಲೀಟಾಗಿ ನೀವು ತುಪ್ಪದಲ್ಲಿನೇ ಮಾಡ್ಕೋಬೋದು. ಈಗ ಈ ಒಗ್ಗರಣೆಯನ್ನು ಹಾಕೊಂಡ್ರಿ. ನೋಡಿ, ಈಗ ಒಗ್ಗರಣೆಯನ್ನು ನಾವು ಮಿಕ್ಸ್ ಮಾಡೋಣ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡೋಣ್ರಿ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ದಾಲ್ ರೆಡಿ ಆಗಿದೆ ರೀ. ಇದನ್ನು ನೀವು ಅನ್ನ ಚಪಾತಿ ಜೊತೆ ಸರ್ವ್ ಮಾಡ್ಬೋದು. ಇವತ್ತು ಅಡುಗೆ ಮಾಡೋಕ್ಕೆ ಬೇಜಾರಾಗಿತ್ತು, ಏನೋ ಮಾಡೋಕ್ಕೆ ವಲ್ಲಾಗಿತ್ತು, ಅದಕ್ಕೆ ಈ ರೀತಿ ಹೆಲ್ದಿ ಟೇಸ್ಟಿಯಾಗಿರುವಂಥ ದಾಲ್ ಮಾಡಿಕೊಂಡು ಅನ್ನವನ್ನು ಮಾಡಿಕೊಂಡೆ. ಅಥವಾ ನೀವು ಜೀರಾ ರೈಸನ್ನು ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ತುಪ್ಪ ಹಾಕ್ಕೊಳ್ತೀನಿ ರೀ, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಇದನ್ನು ನೀವು ಬಿಸಿ ಚಪಾತಿ ಜೊತೆನೂ ದಾಲ್ನಲ್ಲಿ ಲಿಂಬೆಹಣ್ಣು ಹಾಕೊಂಡು ತಿನ್ಬೋದು, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಸಿಂಪಲ್ಲು ಫಟಾಫಟ್ ಮಾಡ್ಕೊಳ್ಳೋಂಥ ಟೇಸ್ಟಿಯಾಗಿರುವಂಥ ಮಿಕ್ಸ್ ಬೇಳೆ ದಾಲ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಧನ್ಯವಾದ.